ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಪ್ರತಿಯೊಬ್ಬರು ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಮುಟ್ಲಿ, ಎಲ್ರಿಗೂ ಅವ್ರ ಮನೆಗೆ ಅವರು ವೈದ್ಯರಾಗಲಿ. ಸ್ನೇಹಿತರೆ, ನಮಗೆ ಅನೇಕ ಕಾರಣಾಂತರಗಳಿಂದ ಈ ಚಳಿ, ಜ್ವರ ಇವೆಲ್ಲ ಬರ್ತವೆ. ಅವುಗಳಿಗೆ ಬಂದ ಅವುಗಳು ಬಂದಾಗ ನಾವೇನು ಮಾಡ್ತೀವಿ, ಆಸ್ಪತ್ರೆಗೆ ಹೋಗಿ ಆ ಮದ್ದು ಈ ಮದ್ದು ಅಂತ ಸೇವನೆ ಮಾಡಿ ನಾವು ಅನೇಕ ಬೇರೆ ಬೇರೆ ಕಾಯಿಲೆಗಳಿಗೆ ನಾವು ಈಡಾಗ್ತೀವಿ. ಅಂತಹ ಒಂದು ಸಮಯ ಬಂದಾಗ ನಮ್ಮ ಮನೆಯಲ್ಲೇ ಸಿಕ್ಕುವಂತಹ, ಮನೆ ಮುಂದೆ ಸಿಕ್ಕುವಂತಹ ಗಿಡ ಮರ ಬಳ್ಳಿ ಇತ್ಯಾದಿಗಳಿಂದ ನಾವು ಎಂಥ ಎಂಥ ಕಾಯಿಲೆಗಳು ಸಹ ನಾವು ಕಲಿಸ್ಬೋದು. ಇದಕ್ಕೆ ಒಂದು ವಿಷ್ಮ ಶೀತ ಜ್ವರ ಅಂತಾರೆ. ವಿಷ್ಮ ಜ್ವರ, ವಿಷ್ಮ ಶೀತ ಜ್ವರ ಇತ್ಯಾದಿ ಈ ಥರ ಕರೀತಾರೆ ಇದನ್ನು. ಅಂತಹ ಜ್ವರಗಳು ಬಂದಾಗ ನಾವು ಹೆದರ್ಕೋಬೇಕಾಗಿಲ್ಲ. ಆದರೆ ಇವುಗಳನ್ನು ಪ್ರಕೃತಿ ಸಿಕ್ಕುವಂಥ ವಸ್ತುಗಳನ್ನು ನಾವು ಕಷಾಯವೋ ಅಥವಾ ರಸದಲ್ಲಿ ಅನೇಕ ಈ ಚೂರ್ಣಗಳು ಇತ್ಯಾದಿನ ಸೇವನೆ ಮಾಡೋದ್ರಿಂದ ಏನಾಗುತ್ತೆ, ಕಾಯಿಲೆಗಳು ವಾಸಿ ಮಾಡ್ಬೋದು. ಈ ವಿಷ್ಮಶೀತ ಜ್ವರಕ್ಕೆ ಮನೆ ಔಷಧಿ ಒಂದು ಇಪ್ಪತ್ತು ನಾಲ್ಕು ಗ್ರಾಮು ತುಳಸಿ ರಸ, ತುಳಸಿ ರಸ ಇಪ್ಪತ್ತ್ನಾಲ್ಕು ಗ್ರಾಮು ತುಳಸಿ ರಸ, ಅದಕ್ಕೆ ಹನ್ನೆರಡು ಗ್ರಾಮಷ್ಟು ಕರಿಮೆಣಸು, ಹನ್ನೆರಡು ಗ್ರಾಮಷ್ಟು ಕರಿಮೆಣಸು, ಇವೆರಡು ಈ ರಸಕ್ಕೆ ಈ ಕರಿಮೆಣಸು ಪುಡಿಯನ್ನು ಹಾಕಿ ದಿನಕ್ಕೆ ಎರಡು ಮೂರು ಬಾರಿ, ಅಂದರೆ ನೀರಲ್ಲಾಗಲಿ ಕಷಾಯ ಆಗಲಿ ಮಾಡ್ಕೊ ದಿನಕ್ಕೆ ಎರಡು ಮೂರು ಬಾರಿ ಸೇವನೆ ಮಾಡೋದ್ರಿಂದ ಆ ಜ್ವರಗಳು ಮಾಯ ಆಗುತ್ತೆ. ಅದೇ ರೀತಿ ತುಂಬೆ ತುಂಬೆ ಗಿಡ, ಇದು ಆದರೂ ಸಹ ನಾವು ತುಳಸಿ ಪಾಟಲ್ಲಿ ಬೆಳೆಸ್ಕೋಬೇಕಾಗತ್ತೆ, ಸ್ವಲ್ಪ ಹಣ ಗಿಣ ಖರ್ಚಾಗ್ಬೋದು. ಆದರೆ ಈ ತುಂಬೆ ಹೇರಳವಾಗಿ ನಮ್ಮ ರೋಡ್ ಬದಿಯೆಲ್ಲ ಆ ಕಡೆ ಈ ಕಡೆ ಬೆಳೀತದೆ. ಇದಕ್ಕೇನು ಕಾಸು ಕೊಡೋಂಗಿಲ್ಲ, ಯಾವುದೇ ಖರ್ಚಿಲ್ಲ. ಈ ಸೊಪ್ಪನ್ನು ತಂದು ಚೆನ್ನಾಗಿ ತೊಳೆದುಬಿಟ್ಟು ಅದನ್ನು ರಸವ ತೆಗೆದು ಇಪ್ಪತ್ತ್ನಾಲ್ಕು ಗ್ರಾಮು ರಸಕ್ಕೆ ಸೇಮ್ ಹನ್ನೆರಡು ಗ್ರಾಮು ಕರಿಮೆಣಸು ಕುಟ್ಟಿ ಕುಟ್ಟಾಕಿ ಇದನ್ನು ಸೇಮ್ ಕಷಾಯ ಥರನೋ ಅಥವಾ ಒಂದು ಜ್ಯೂಸ್ ಥರನೋ ದಿನಕ್ಕೆ ಮೂರು ಸಾರಿ ಮೂರು ಬಾರಿ ಕುಡಿತಾ ಬಂದರೆ ಸ್ನೇಹಿತರೆ, ಆ ವಿಷ್ಮ ಶೀತ ಜ್ವರಗಳು ಮಾಯವಾಗ್ತವೆ.
ಮಿಕ್ದವ್ರಿಗೆಲ್ಲ ನೀನ್ ಕೊಡು.
ಇದು ಪ್ರಕೃತಿ ಸಿಕ್ಕುವಂಥ ವಸ್ತುಗಳಿವು.
ಯೋಗ್ಯತೆ ಇರಬೇಕು.
ಈ ವಸ್ತುಗಳಿಂದ ನಮ್ಮ ಅನೇಕ ನೋಡಿ, ಇನ್ನೊಂದು ಇದಕ್ಕೆ ಅಂತ ಒಂದು ಇಪ್ಪತ್ತ್ನಾಲ್ಕು ಗ್ರಾಮಷ್ಟು ಎಮ್ ಎಲ್ ಅಷ್ಟು ಈ ರಸಕ್ಕೆ, ತುಂಬೆ ರಸಕ್ಕೆ ಹನ್ನೆರಡು ಗ್ರಾಮಷ್ಟು ನಾವು ಈ ಕರಿಮೆಣಸು ಹಾಕಿ, ಆ ಪುಡಿ ಹಾಕಿ ಕಷಾಯ ಮಾಡಿಕೊಂಡು ಸೇವನೆ ಮಾಡೋದ್ರಿಂದ ಏನಾಗುತ್ತಂದರೆ, ಆ ವಿಷ್ಮ ಶೀತ ಜ್ವರವನ್ನು ಕಲಿಸ್ಬಿಟ್ಟು ಬೇರೆ ಬೇರೆ ಅನೇಕ ರೀತಿಯ ಜ್ವರಗಳು ಸಹ ಬರದಾಗೆ ನಮಗೆ ಆ ರೋಗ ನಿರೋಧಕ ಶಕ್ತಿಯನ್ನು ಕೊಡುವಂಥ ಶಕ್ತಿ ಇದಕ್ಕಿದೆ ಸ್ನೇಹಿತರೆ. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್ಟಲಿ. ಪ್ರತಿಯೊಬ್ಬರು ಅವ್ರ ಮನೆಗೆ ಅವ್ರು ಮಾಡಿಕೊಳ್ಳಿ, ಅವ್ರ ಮನೆಗೆ ಅವರು ವೈದ್ಯ ಆಗಲಿ. ನಮಸ್ಕಾರ ಸ್ನೇಹಿತರೆ.